ಮೈಸೂರು ಜಿಲ್ಲೆಗೆ ನಮಸ್ಕಾರ. ಮೈಸೂರು ಜಿಲ್ಲೆಯ ಡೆಂಗಿ ಪ್ರಕರಣಗಳಿಗೆ ಸಂಬಂಧಪಟ್ಟ ಹಾಗೆ ಡೆಂಗಿಗೆ ಸಂಬಂಧಪಟ್ಟ ಹಾಗೆ ನಾವು ಜಿಲ್ಲೆಯಲ್ಲಿ ಇಲ್ಲಿ ತನಕ ಸುಮಾರು ಮೂರು ಸಾವಿರದ ನೂರ ಮೂವತ್ತೆಂಟಕ್ಕೂ ಅಧಿಕವಾಗಿ ಡೆಂಗಿ ಜ್ವರಕ್ಕೆ ಪರೀಕ್ಷೆಯನ್ನು ಮಾಡಲಾಗಿದೆ. ಅದರಲ್ಲಿ ಸುಮಾರು ನಾನ್ನೂರ ತೊಂಬತ್ತಾರು ಜನಗಳಿಗೆ ಪಾಸಿಟಿವ್ ಬಂದಿರತಕ್ಕಂಥದ್ದು. ಒಂದು ತೃಪ್ತಿಕರ ವಿಷಯ ಏನಂದರೆ, ಇಂದಿನ ಇಪ್ಪತ್ತು ದಿನಗಳಲ್ಲಿ ಏನು ಡೆಂಗು ಪಾಸಿಟಿವಿಟಿ ರೇಟ್ ಏನಿದೆ ಅದು ಗಣನೀಯವಾಗಿ ಇಳಿಕೆ ಆಗ್ತಾ ಇದೆ. ಹದಿನೇಳು ಪರ್ಸೆಂಟು ಹದಿನಾರು ಪರ್ಸೆಂಟ್ ಇರ್ತಕ್ಕಂಥದ್ದು ಈಗ ಹನ್ನೊಂದು ಪರ್ಸೆಂಟ್ಗೆ ಬಂದಿದೆ. ಈ ನಿಟ್ಟಿನಲ್ಲಿ ನಾವು ಸರ್ಕಾರದಿಂದ ಬಂದಂಥ ಸುತ್ತ ಸುತ್ತೋಲೆಗಳು ಮತ್ತು ಮಾನ್ಯ ಮುಖ್ಯಮಂತ್ರಿಗಳ ಅಧ್ಯಕ್ಷತೆಯಲ್ಲಿ ಇಲ್ಲಿ ನಡೆದ ಸಭೆಯಲ್ಲಿ ಏನು ಫ್ರೈಡೇ ಒಣ ದಿನ ಅಥವಾ ಡ್ರೈ ಡೇಯನ್ನು ಅಬ್ಸರ್ವ್ ಮಾಡಬೇಕು ಅನ್ನತಕ್ಕಂಥದ್ದು ಏನು ಡೈರೆಕ್ಷನ್ಸ್ನ ಕೊಡಲಾಗಿತ್ತು. ಅದು ಈ ಹಿನ್ನೆಲೆಯಲ್ಲಿ ನಾವು ಮನೆಮನೆಗೆ ಭೇಟಿ ನೀಡಿ ಇಲ್ಲಿ ತನಕ ಸುಮಾರು ಏಳು ಲಕ್ಷಕ್ಕೂ ಅಧಿಕ ಮನೆಗಳಿಗೆ ಆಶಾ ಕಾರ್ಯಕರ್ತೆಯರು, P H C Os, H I Os ಮತ್ತು ಅಂಗನವಾಡಿ ಕಾರ್ಯಕರ್ತೆಯರು ಒಳಗೊಂಡಂತೆ ಗ್ರಾಮ ಪಂಚಾಯತ್ ಮಟ್ಟದಲ್ಲಿರತಕ್ಕಂಥ ಇತರ ಇಲಾಖೆ ಸಿಬ್ಬಂದಿ ವರ್ಗದವರು ಮತ್ತು ಅರ್ಬನ್ ಏರಿಯಾಸ್ದಲ್ಲಿ ಕೆಲಸ ಇರತಕ್ಕಂಥ ಇತರ ಇಲಾಖೆಯ ಸಿಬ್ಬಂದಿ ವರ್ಗದವರನ್ನು ಒಳಗೊಂಡಂತೆ ಸರಿಸುಮಾರು ಏಳು ಲಕ್ಷದ ಅರವತ್ತು ಸಾವಿರಕ್ಕೂ ಅಧಿಕ ಮನೆಗಳಿಗೆ ಭೇಟಿ ನೀಡಿ ನಾವೀಗ ಆಲ್ರೆಡಿ ಲಾರ್ವಾ ಸರ್ವೆಯನ್ನು ಮಾಡಿದ್ದೀವಿ. ನಮಗೀಗ ಆಲ್ರೆಡಿ ಎಲ್ಲ ಸಾರ್ವಜನಿಕರಿಗೂ ಮಾಧ್ಯಮಗಳ ಮೂಲಕ ಮತ್ತು ಇಲಾಖೆಯ ಮೂಲಕ ಈಗ ಆಲ್ರೆಡಿ ಮಾಹಿತಿ ನೀಡುವಂತೆಯೇ ಇದರಲ್ಲಿ ಮುಖ್ಯವಾಗಿ ಏಡಿಸ್ ಈಜಿಪ್ಟಿ ಎನ್ನೋ ಸೊಳ್ಳೆಯಿಂದ ಈ ಡೆಂಗಿ ಜ್ವರ ಬರತಕ್ಕಂಥದ್ದು. ಅದು ವಿಶೇಷವಾಗಿ ಏನು ಮನೆಗಳಲ್ಲಿ ಫ್ಲವರ್ ಪಾಟ್ಸ್ ಕೆಳಗಡೆ ನೀರು ಸಂಗ್ರಹಣೆ ಆಗಿರತಕ್ಕಂಥದ್ದು ಇರ್ಬೋದು, ಅಥವಾ ಫ್ರಿಡ್ಜ್ ಕೆಳಗೆ ಎ ಸಿ ಕೂಲರ್ಸು, ಅಥವಾ ಮ್ಯಾನ್ ಮೇಡ್ ಡೊಮ್ಯಾಸ್ಟಿಕ್ ಏನು ವಾಟರ್ ರಿಸರ್ವಯರ್ಸ್ ಏನಿದೆ ಅಂಥ ಕಡೆ ಏನು ಬ್ರೀಡಿಂಗ್ ಆಗಿರುತ್ತೆ ಅದನ್ನೆಲ್ಲದೂ ನಾವು ಐಡೆಂಟಿಫೈ ಮಾಡಿ ಟೆಮೋಫಾಸ್ ಸೊಲ್ಯೂಷನಿಗೇನು ಸ ರಾಜ್ಯ ಮಟ್ಟದಿಂದ ನಮಗೆ ಸಪ್ಲೈ ಆಗಿದೆ ಟೆಮಾಫಾಸು, ಅದನ್ನು ಬಳಸ್ಕೊಂಡು ಮನೆಮನೆಗೆ ಭೇಟಿ ನೀಡ್ತಾ ಇದ್ದೀವಿ. ಮತ್ತು ಲಾರ್ವಾ ಡೆನ್ಸಿಟಿಯನ್ನು ಕಮ್ಮಿ ಮಾಡೋ ನಿಟ್ಟಿನಲ್ಲಿ ಎಲ್ಲ ಪ್ರಯತ್ನವನ್ನು ನಾವು ಸಮುದಾಯ ಹಂತದಲ್ಲಿ ಮಾಡಿದ್ದೀವಿ. ಹಾಗೆ ಮುಂದುವರೆದು ಸುಮಾರು ಒಂದು ಸಾವಿರದ ಮುನ್ನೂರಕ್ಕೂ ಅಧಿಕ ವಾಟರ್ ರಿಸರ್ವಯರ್ಸ್ಗಳಲ್ಲಿ ಗ್ಯಾಂಬೂಸಿಯಾ ಆ್ಯಂಡ್ ಗಫಿ ಫಿಶಸನ್ನು ರಿಲೀಸ್ ಮಾಡಿದ್ದೀವಿ. ಏಡಿಸ್ ಈಜಿಪ್ಟಿ ಡೆನ್ಸಿಟಿನ ಕಮ್ಮಿ ಮಾಡಲಿಕ್ಕೆ one of the best method of biological control ಅಂದರೆ ಇದು ಗ್ಯಾಂಬೂಸಿಯಾ ಗಫಿ ಫಿಶಸ್ಸು. ಮತ್ತು ಸಾರ್ವಜನಿಕರಿಂದನೂ ಸಹ ನಮಗೆ ಇಲಾಖೆಗೆ, ನನಗೆ ಮತ್ತು ನಮ್ಮ ಅಧಿಕಾರಿಗಳಿಗೆ ಫೋನ್ ಮಾಡಿ ಇಂಥ ಕಡೆ ಗ್ಯಾಂಬೂಸಿಯಾ ಗಫಿ ಫಿಶಸನ್ನು ಮೀ ನೀಡಿ ಅಂತ ಈವನ್ ಸಾರ್ವಜನಿಕರು ಸಹ ನಮಗೆ ಕರೆ ಮಾಡಿ ನೋಡಿದ ಹೇಳ್ತಾ ಇದ್ದಾರೆ. ಆ ಹಿನ್ನೆಲೆಯಲ್ಲಿ ಇಂದಿನ ವಾರ ವಾರದಿಂದನೂ ನಾವು ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ವಾಟರ್ ರಿಸರ್ವಯರ್ಸ್ಗಳಲ್ಲಿ ಗ್ಯಾಂಬೂಸಿಯಾ ಗಫಿ ಫಿಶಸನ್ನು ಮೀಡ್ತಾ ಇದ್ದೀವಿ. ಇದು ನಾವು ಸಮುದಾಯ ಹಂತದಲ್ಲಿ ಪಬ್ಲಿಕ್ ಹೆಲ್ತ್ ಪ್ರಿವೆನ್ಷನ್ ಆ್ಯಕ್ಟಿವಿಟಿ ಮಾಡಲಿಕ್ಕೆ ತೆಗೆದುಕೊಂಡಿರೋ ಕ್ರಮಗಳು. ಹಾಗೆ ಮುಂದುವರೆದು ಫೆಸಿಲಿಟಿ ಲೆವೆಲಲ್ಲಿ ಎಲ್ಲ ನಮ್ಮ ನೂರ ಅರವತ್ತೆಂಟು ಆಸ್ಪತ್ರೆಗಳಲ್ಲಿ even health and wellness centres ಏನು ಮುನ್ನೂರ ತೊಂಬತ್ತಾರು ಹೆಲ್ತ್ ಆ್ಯಂಡ್ ವೆಲ್ನೆಸ್ ಸೆಂಟರ್ಸ್ ಇದೆ, ಅದನ್ನು ಒಳಗೊಂಡಂತೆ ಕೆ ಆರ್ ಹಾಸ್ಪಿಟ್ಲ್ ಮತ್ತು ಡಿಸ್ಟ್ರಿಕ್ಟ್ ಹಾಸ್ಪಿಟಲ್, ಮೈಸೂರು ಅರ್ಬನ್ನಲ್ಲಿರತಕ್ಕಂಥ ಹನ್ನೊಂದು ವಿವಿಧ ಆಸ್ಪತ್ರೆಗಳಲ್ಲೂ ಸಹ ಎಲ್ಲ ಡೆಂಗು ಪ್ರೋಟೋಕಾಲ್ಗೆ, ಡೆಂಗು ಟ್ರೀಟ್ಮೆಂಟ್ಗೆ ಬೇಕಾಗಿರತಕ್ಕಂಥ ಎಲ್ಲ ಔಷಧಿಗಳನ್ನು ನಾವು ಲಭ್ಯ ಇಟ್ಕೊಂಡಿದ್ದೀವಿ. ಈ ನಿಟ್ಟಿನಲ್ಲಿ ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ, ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್ ಮೈಸೂರು ಡೆಂಗು ನಿಯಂತ್ರಣ ಇದರಲ್ಲಿ ಸಮರೋಪಾದಿಯಲ್ಲಿ ಎಲ್ಲ ಆ್ಯಕ್ಟಿವಿಟೀಸನ್ನು ಟ್ವೆಂಟಿ ಫೋರ್ ಬಾರ್ ಸೆವೆನ್ ಮಾಡ್ತಾ ಇದ್ದೀವಿ. ಮುಂದಿನ ದಿನಗಳನ್ನು ಇದು ಇನ್ನೂ ಹೆಚ್ಚಿನ ಪ್ರಮಾಣದಲ್ಲಿ ಮಾಡಿ ಡೆಂಗ್ಯೂನ ನಿಯಂತ್ರಣ ಮಾಡ್ತೀವಿ ಅನ್ನೋ ಅಂಶನ ನಿಮ್ಗಳ ಮೂಲಕ ಕೇಳಲಿಕ್ಕೆ ಇಚ್ಛೆಪಡ್ತೇನೆ.
ಸರ್, ಈಗಾಗಲೇ ಮೈಸೂರು ಜಿಲ್ಲೆಯಲ್ಲಿ ಡೆಂಗು ಪ್ರಕರಣಗಳು ಜಾಸ್ತಿ ಇದೆ. ಆದರೆ ಈಗ ಆಷಾಢ ಮಾಸ ಬರೋದ್ರಿಂದ ಸಾಕಷ್ಟು ದೇವಾಲಯ ಕಾರ್ಯಕ್ರಮಗಳಾಗ್ತವೆ ಮತ್ತು ಸಾಮೂಹಿಕ ದಾಸೋಹ ಇರುತ್ತೆ, ಪ್ರಸಾದ ವಿತರಣೆ ಈ ಥರದ್ದೆಲ್ಲ ಇರುತ್ತೆ. ಅದ್ರ ಮೇಲೆ ನಿಗಾ ಇಟ್ಟಿದ್ದೀರಾ ಸರ್?
ಅಲ್ಲ, ಈ ವಿಷಯಕ್ಕೆ ಸಂಬಂಧಪಟ್ಟ ಹಾಗೆ ಮೊನ್ನೆ ಮಾನ್ಯ ಉಸ್ತುವಾರಿ ಸಚಿವರ ಅಧ್ಯಕ್ಷತೆಯಲ್ಲಿ ಭಾನುವಾರ ಪ್ರತ್ಯೇಕ ಸಭೆಯನ್ನು ನಡೆಸಿ ಈ ಆಷಾಢ ಮಾಸದಲ್ಲಿ ಎಸ್ಪೆಷಲಿ ಚಾಮುಂಡೇಶ್ವರಿ ತಾಯಿ ದೇವಸ್ಥಾನದ ಸನ್ನಿಧಿಯಲ್ಲಿ ಮೇಲ್ಗಡೆ ಇರ್ಬೋದು, ಕೆಳಗಡೆ ಮತ್ತು ಇತರ ದೇವಸ್ಥಾನಗಳಲ್ಲಿ ನಡೆಯತಕ್ಕಂಥ ಎಲ್ಲಿ ಜನಸಂದಣಿ ಜಾಸ್ತಿ ಇದೆ ಆ ನಿಟ್ಟಿನಲ್ಲಿ ಪ್ರತ್ಯೇಕ ಆ್ಯಂಬುಲೆನ್ಸ್ ವ್ಯವಸ್ಥೆ ಮತ್ತು ವೈದ್ಯಾಧಿಕಾರಿಗಳ ತಂಡ ವ್ಯವಸ್ಥೆ ಮಾಡಬೇಕು ಅಂತ ಮಾನ್ಯ ಸಚಿವರು ಸೂಚನೆಯನ್ನು ನೀಡಿದ್ದಾರೆ. ಬೆಳಗ್ಗೆ ಡಿ ಸಿ ಸರ್ ಸಹ ನನಗೆ ಫೋನ್ ಮಾಡಿ ಸೂಚನೆ ನೀಡಿರ್ತಾರೆ. ಈ ಹಿನ್ನೆಲೆಯಲ್ಲಿ ಪ್ರತ್ಯೇಕವಾಗಿ ಈ ರೀತಿಯಾದ ಜನಸಂದಣಿ ಎಲ್ಲಿ ಇರ್ತದೆ ಕಾರ್ಯಕ್ರಮಗಳಿಗೆ ಸಂಬಂಧಪಟ್ಟಾಗೆ ಅಲ್ಲಿ ನಾವು ಪ್ರೈವೇಟ್ ನಾವು ಪರ್ಟಿಕ್ಯುಲರ್ ಆಗಿ ಆ್ಯಂಬುಲೆನ್ಸಸ್ಸು ಮತ್ತು ಮೆಡಿಕಲ್ ಆಫೀಸರ್ಸ್ನ ಡಿಪ್ಲಾಯ್ ಮಾಡ್ತಾ ಇದ್ದೀವಿ.